ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಎಲ್ಲರ ಮೇಲೆ ಕೂಡ ಸದಾಕಾಲ ಇರಲಿ. ಎಲ್ಲ ನನ್ನ ಪ್ರೀತಿಯ ರಾಯರ ಭಕ್ತರ ಕುಟುಂಬಕ್ಕೆ ಡಿ ಗೌರಿ ಲಾಕ್ಸ್ಗೆ ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಉಪವಾಸ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಏಕಾದಶಿ ಮಾಡೋದು ಅಂದರೆ ತುಂಬಾ ಸುಲಭ, ಹಾಗೆ ಸ್ವಲ್ಪ ಕಷ್ಟ. ಯಾಕೆ ತುಂಬಾ ಸುಲಭ ಸ್ವಲ್ಪ ಕಷ್ಟ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವತ್ತು ಉಪವಾಸ ಇರಬೇಕು. ಯಾವ ರೀತಿ ಉಪವಾಸ ಇರಬೇಕು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಾಯರು ಏಕಾದಶಿ ದಿನ ಕಂಪ್ಲೀಟಾಗಿ ನೀರು ಕೂಡ ಕುಡಿದೇ ರಾಯರು ಉಪವಾಸದಲ್ಲಿರ್ತಾರೆ. ಹಾಗೆ ಏಕಾದಶಿ ಉಪವಾಸ ಹೇಗೆ ಮಾಡೋದು, ಹೇಗೆ ಮಾಡಿದರೆ ರಾಯರಿಗೆ ನಾವು ಬೇಗ ಹತ್ರ ಆಗ್ತೀವಿ, ಹಾಗೆ ಇದರಲ್ಲಿ ತುಂಬ ನಿಯಮಗಳಿದ್ದಾವೆ. ಕೆಲವು ಗ್ರಂಥಗಳಲ್ಲಿ ಕೂಡ ಇದೆ ಯಾವ ರೀತಿ ಇರಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಂತ. ಹಾಗೆ ನೀವು ಅಂದ್ಕೊತೀರ ನಾವು ಗುರುವಾರ ಉಪವಾಸ ಮಾಡಬೇಕು, ಒಂದೊತ್ತು ಮಾಡಬೇಕು, ಎರಡೊತ್ತು ಮಾಡಬೇಕು ಅಂತ. ಹಾಗೆ ಅಂದ್ಕೊಳ್ಳೋರು ಗುರುವಾರ ಉಪವಾಸ ಮಾಡೋಕ್ಕಿಂತ ಮುಂಚೆ ಮೊದಲು ಏಕಾದಶಿ ದಿನದಲ್ಲಿ ಉಪವಾಸ ಶುರು ಮಾಡಬೇಕು. ಅದು ತಿಂಗಳಿಗೆ 2 ದಿನ ಏಕಾದಶಿ ಬರುತ್ತೆ. ನೀವು ನೋಡ್ಬೋದು, ಕ್ಯಾಲೆಂಡರಲ್ಲಿ ಮೆನ್ಷನ್ ಆಗಿರುತ್ತೆ. ಹಾಗೆ ಅವತ್ತು ರಾಯರು ನೀರು ಸಹ ಕುಡಿಯದೆ ರಾಯರು ಕಂಪ್ಲೀಟಾಗಿ ಧ್ಯಾನದಲ್ಲಿರ್ತಾರೆ. ಅವತ್ತು ನಾವು ಬೆಳಿಗ್ಗೆನೇ ಎದ್ದು 5 ಗಂಟೆಗೆ ಸಹಿತ ತಣ್ಣೀರು ಸ್ನಾನ ಮಾಡಿಕೊಂಡು ಮಡಿಯಾಗಿ ತುಪ್ಪ ದೀಪವನ್ನು ಹಚ್ಚಬೇಕು. ಹಾಗೆ ಅವತ್ತು ರಾಯರಿಗೆ ಹೂ ಕೂಡ ಅರ್ಪಿಸೋ ಹಾಗಿಲ್ಲ, ಅಕ್ಷತೆ ಕೂಡ ಅರ್ಪಿಸೋ ಹಾಗಿಲ್ಲ. ಹಾಗೆ ಒಂದು ಲೋಟ ನೀರು ಬಿಟ್ಟು ರಾಯರಿಗೆ ಹಾಲು, ಹಣ್ಣು ಏನೂ ಕೂಡ ಅರ್ಪಣೆ ಮಾಡುವ ಹಾಗಿಲ್ಲ. ನೀವು ಬರೀ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮಡಿಯಿಂದ ತುಪ್ಪದ ದೀಪ ಹಚ್ಚಿ ತುಳಸಿಯನ್ನು ಮಾತ್ರ ದೇವರಿಗೆ ಅರ್ಪಣೆ ಮಾಡಬೇಕು. ಒಂದು ಲೋಟ ನೀರಿಟ್ಟು ಪೂಜೆ ಮಾಡಬೇಕು. ಹಾಗೆ ನೀವು ಸಂಕಲ್ಪ ಮಾಡ್ಕೊಬೇಕು, ಇಲ್ಲ ನಾನು ಏಕಾದಶಿ ದಿನ ಉಪವಾಸ ಮಾಡೋಕ್ಕೆ ಶುರು ಮಾಡ್ತೀನಿ ಅಂದರೆ, ಏಕಾದಶಿ ದಿನ ಉಪವಾಸ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಇದು ಕಠಿಣವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಯಾರಿಗಾಗುತ್ತೆ ಅಂಥವ್ರು ಮಾತ್ರ ಮಾಡಿ. ಮತ್ತು ಇನ್ನೊಂದು ನಮ್ಮಲ್ಲಿ ಆಗದೇ ಇಲ್ಲ ಅನ್ನೋದು ಏನಿಲ್ಲ. ಯಾಕಂದರೆ 15 ದಿನ ಚೆನ್ನಾಗೇ ಊಟ ಮಾಡಿರ್ತೀವಿ, ನಮಗೆ ಏನು ಬೇಕು ಅದನ್ನು ಸಹ ತಿಂದಿರ್ತೀವಿ. ಮೆಂಟಲಿ ನಾವು ಪ್ರಿಪೇರ್ ಆಗಬೇಕು, ನಮ್ಮ ಕೈಲಾಗುತ್ತೆ, ನಾವು ಕೂಡ ಏಕಾದಶಿ ಮಾಡ್ತೀವಿ, ಏಕಾದಶಿ ದಿನ ಉಪವಾಸ ಮಾಡ್ತೀವಿ ಅಂತ ಹೇಳ್ಕೊಂಡು ಮೊದಲೇ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ರೆ ಖಂಡಿತವಾಗ್ಲೂ ನಾವು ಏಕಾದಶಿ ದಿನ ಊಟವನ್ನು ಬಿಡಬಹುದು. ಅವತ್ತು ನಾನ್ ವೆಜ್ ತಿನ್ನೋ ಹಾಗಿಲ್ಲ, ನಾನ್ ವೆಜ್ ಮಾಡೋ ಹಾಗಿಲ್ಲ, ನಾನ್ ವೆಜ್ ಅಂತ ಅಲ್ಲ, ಬೇರೆ ಏನೂ ಕೂಡ ಅವತ್ತು ತಿನ್ನೋ ಹಾಗಿಲ್ಲ. ನೀರು ಸಮೇತ ಕುಡಿಯದೆ ಅಷ್ಟು ಕಟ್ಟುನಿಟ್ಟಾಗಿ ರಾಯರ ಪೂಜೆಯನ್ನು ಮಾಡಬೇಕಿರೋದು. ಇನ್ ಕೇಸ್ ಯಾರಿಗಾದರೂ ಹೆಲ್ತ್ ಇಶ್ಯೂಸ್ ಇದ್ದು ಆದರೂ ನಾನು ಮಾಡಲೇಬೇಕು ಅನ್ನೋರು ನೀರು ಇಲ್ಲ ಅಂತ ನೀರು, ಜ್ಯೂಸು, ಹಣ್ಣು ತಿನ್ಬೋದು, ಕುಡಿಬೋದು. ಉಪವಾಸ ಅದೇ ಫುಲ್ ಉಪವಾಸ ಕಂಪ್ಲೀಟ್ ನಾವು ರಾಯರ ಥರ ಫುಲ್ ಉಪವಾಸ ಇದ್ದರೆ ಚೆಂದ ಅಂತಲೇ ಹೇಳ್ಬೋದು, ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಆಗಲ್ಲ ಅನ್ನೋರು ನೀರು, ಜ್ಯೂಸು, ಹಣ್ಣು ತಿನ್ಬೋದು. ಹಾಗೆ ಬೇಯಿಸಿರೋ ಐಟಮ್ಸ್ ಏನೂ ತಿನ್ನಬಾರ್ದು, ಕಾಫಿ, ಟೀ, ಹಾಲು ಕುಡಿಬಾರ್ದು. ಏಕಾದಶಿ ದಿನ ಏನೂ ತಿನ್ನಬಾರ್ದು, ಏನೂ ಮಾಡಬಾರ್ದು. ಹಾಗೆ ಏಕಾದಶಿ ದಿನ ಮಾರ್ನಿಂಗ್ ಎದ್ದು ಮಡಿಯಾಗಿ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆ ಮಠಕ್ಕೂ ಹೋಗಿ ಬನ್ನಿ, ಮಠದಲ್ಲೂ ಕೂಡ ಸಂಕಲ್ಪ ಮಾಡ್ಕೊಬೇಕು. ನಾನು ಏಕಾದಶಿ ದಿನ ಉಪವಾಸ ಶುರು ಮಾಡ್ತಿದ್ದೀನಿ ಅಂತ ನೀವು ಸಂಕಲ್ಪ ಮಾಡ್ಕೊಂಡು ಬರಬೇಕು. ಹಾಗೆ ಅವತ್ತು ಏಕಾದಶಿ ದಿನ ನೀವು ಹಾಸಿಗೆ ಮೇಲೆ ಮಲಗುವಾಗಿಲ್ಲ. ಚಾಪೆ ಅಂತೆ ಪಿಲ್ಲೋ, ರಗ್ಗು ಹಿಂದಿನ ದಿನ ವಾಶ್ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಫುಲ್ಲು ಮಡಿಯಿಂದ ಇರಬೇಕು. ನೀವು ಅವತ್ತು ಸೋಫಾ ಮೇಲೆ, ಬೆಡ್ ಮೇಲೆ ಕುತ್ಕೊಳ್ಳೋ ಹಾಗಿಲ್ಲ. ಚಾಪೆ ಹಾಕ್ಕೊಂಡೇ ನೆಲದ ಮೇಲೆ ಕುತ್ಕೊಬೇಕು. ಇನ್ ಕೇಸ್ ನಾವು ಆಫೀಸಿಗೆ ಹೋಗ್ತೀವಿ, ಡ್ಯೂಟಿಗೆ ಹೋಗ್ತೀವಿ, ನಾವಲ್ಲಿ ಕುತ್ಕೊಬೇಕು, ಚೇರ್ ಮೇಲೆ ಕುತ್ಕೊಬೇಕು, ಕೆಲಸ ಮಾಡಬೇಕು ಅನ್ನೋರು ಮಾಡಿ, ಪರವಾಗಿಲ್ಲ. ಆದರೆ ಮನೆಗೆ ಬಂದಮೇಲೆ ತಣ್ಣೀರಲ್ಲಿ ಸ್ನಾನ ಮಾಡಿ ರಾಯರಿಗೆ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಬೇಕು, ಸರಿನಾ? ಹಾಗೆ ನೀವು ಏಕಾದಶಿ ಮಾಡಬೇಕಿದ್ರೆ ಇದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಅಂದರೆ ಈಗ ತಿಂಗಳಿಗೆ 2 ದಿನ ಏಕಾದಶಿ ಬರುತ್ತೆ ಅಂದಮೇಲೆ ಇದೇ ಪ್ರೊಸೀಜರ್, ನಾವು ಏನು ಪ್ರೊಸೀಜರ್ ಹೇಳಿದ್ದೀನಿ ಅದೇ ಪ್ರೊಸೀಜರ್ನ ನೀವು ಫಾಲೋ ಮಾಡಬೇಕು. ನಿಮಗೆ ಇಷ್ಟ ಇದ್ದು ಭಕ್ತಿಯಿಂದ ನಾನು ಮಾಡ್ತೀನಿ ಅನ್ನೋದಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಬೇಡ. ಯಾಕಂದರೆ ಏಕಾದಶಿನ ಹೀಗೆ ಮಾಡಬೇಕು. ನಾವು ಈಗ ಮಾಡಿದ್ರೆ ಮಾತ್ರ ರಾಯರಿಗೆ ಹತ್ರ ಆಗೋಕ್ಕೆ ಸಾಧ್ಯ. ನಾವು ಅರ್ಧ ಮಾಡಿ ಅರ್ಧ ಬಿಡ್ತೀವಿ, ಆ ಥರ ಎಲ್ಲ ಯೋಚನೆ ಮಾಡಿ ನಾವು ಏಕಾದಶಿನ ಮಾಡಬಾರ್ದು. ಹಾಗೆ ಮತ್ತೆ ಇದನ್ನು ಹೇಗೆ ಕಂಪ್ಲೀಟ್ ಮಾಡಬೇಕು ಅಂತ ಹೇಳೋದಾದರೆ, ಏಕಾದಶಿ ಆದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಅದು ಬಂದು ದ್ವಾದಶಿ ಇರುತ್ತೆ. ಬೆಳಗ್ಗೆ ಮಾಮೂಲಿ ನೀವು ಏಕಾದಶಿ ಮಾರ್ನಿಂಗ್ ಹೇಗೆ ಪೂಜೆ ಮಾಡ್ತೀರಾ, ಬೆಳಗ್ಗೆ 5 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ತಲೆಗೆ ಮಡಿಯಿಂದ ನಾವು ಪೂಜೆ ಹೇಗೆ ಮಾಡ್ತಿದ್ವು, ಈ ದ್ವಾದಶಿಲೂ ಕೂಡ ನಾವು ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಿ 5 ಗಂಟೆಗೆ ಪೂಜೆ ಮಾಡಿ ಮಠಕ್ಕೆ ಹೋಗಿ ಬಂದು ನಂತರ ನೀವು ಬಾಳೆ ಎಲೆ ಮೇಲೆ ಊಟ ಮಾಡಬೇಕು, ಇಲ್ಲಾಂದರೆ ನೆಲದ ಮೇಲೆ ಊಟ ಮಾಡಬೇಕು. ತುಂಬ ಒಳ್ಳೆಯದಾಗುತ್ತೆ. ಟೈಮಿಂಗ್ಸ್ ಹೇಗಿರಬೇಕಂತಂದರೆ 8:30 ಒಳಗೆ ನಾವು ಊಟ ಮಾಡಬೇಕು. ಬಾಳೆದೆಲೆ ಇಲ್ಲಾಂದರೆ ನೆಲದ ಮೇಲೆ ನಾವು 8:30 ಒಳಗೆ ನಾವು ಊಟ ಮುಗಿಸ್ಕೊಬೇಕು. ನಂತರ ನಾವು ನಿಮ್ಮದು ಮಾಮೂಲಿ ನೀವು ಹೇಗೆ ತಿಂತಿದ್ರಿ ಟೀ ಕಾಫಿ ಹಾಗೆ ಏನು ತಿಂತೀರಿ ಅದನ್ನು ಕುಡಿಬೋದು, ತಿನ್ಬೋದು. ಹಾಗೆ ಏಕಾದಶಿ ದಿನ ರಾಯರ ಮಠದಲ್ಲಿ ಕೂಡ ಪ್ರಸಾದ ಏನೂ ಸಿಗೋದಿಲ್ಲ. ಯಾಕಂದರೆ ರಾಯರು ಕಂಪ್ಲೀಟ್ ಅವತ್ತು ಉಪವಾಸದಲ್ಲಿರ್ತಾರೆ. ಹಾಗೆ ಏಕಾದಶಿ ಉಪವಾಸ ಮಾಡಿ ಆಮೇಲೆ ನೀವು ಗುರುವಾರನ ಒಂದು ಹೊತ್ತು ಮಾಡ್ಬೋದು, ಇಲ್ಲ 2 ಹೊತ್ತು ಮಾಡ್ಬೋದು. ನೀವು ಹೇಗೆ ನೀವು ನಾನು ಮಾಡ್ತೀನಿ ನನ್ನ ಕೈಲಾಗುತ್ತೆ ಅಂತ ಅಂದ್ಕೊತೀರಾ ಹಾಗೆ ಮಾಡ್ಬೋದು. ನಾವು ರಾಯರ ಸೇವೆ ಮಾಡ್ತಿದ್ದೀವಿ ಅಂದರೆ ನಮಗೆಲ್ರಿಗೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಾವು ರಾಯರಿಗೆ ಬೇಗ ಹತ್ರ ಆಗ್ತೀವಿ ಅಂತಲೇ ಹೇಳ್ಬೋದು. ಹಾಗೆ ಸಂಕಲ್ಪ ಮಾಡ್ಕೊಬೇಕು, ನನ್ನ ಕಷ್ಟಗಳನ್ನ ದೂರ ಮಾಡು ಅಂತ. ಖಂಡಿತ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ನೀರು ಹಣ್ಣು ಸೇವನೆ ಮಾಡಿ ಪರವಾಗಿಲ್ಲ, ಯಾರು ಆಗಲ್ಲ ಅಂತೀರ ಅವರು ಮಾಡಿ, ಆದರೆ ಊಟ ಮಾಡಬೇಡಿ ಅಷ್ಟೇ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್.